ಬಳ್ಳಾರಿ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಮ್. ಹೌದು, ಬಳ್ಳಾರಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆದಂಥ ಇ ತುಕಾರಾಮ್ ಸರ್ ಅವರು ಎಂಬತ್ತೊಂಬತ್ತು ಸಾವಿರ ಇನ್ನೂರ ಐವತ್ತೇಳು ಭಾರಿ ಅಂತರಗಳಿಂದ ಮತವನ್ನು ಪಡೆದು ಎದುರಾಳಿಯಾದಂತಹ ಬಿಜೆಪಿ ಅಭ್ಯರ್ಥಿಯಾದ ಶ್ರೀರಾಮುಲು ಅವರನ್ನು ಹಿಂದಿಟ್ಟಿದ್ದಾರೆ.
ಟ್ರೆಂಡಲ್ಲಿ ಸದ್ದು ಮಾಡ್ತಿದೆ ಜಿಯೋ ಸಿಮ್. ಈ ಟ್ರೆಂಡ್ ಅಲ್ಲಿ ಸದ್ದು ಮಾಡ್ತಿದೆ ಜಿಯೋ ಸಿಮ್. ನಮ್ಮ ತುಕಾರಾಮ್ ಸರ್ ಅವರು ಬಳ್ಳಾರಿ ಜಿಲ್ಲೆಯ ಸಿಂಗಂ. ಟ್ರೆಂಡ್ ಅಲ್ಲಿ ಸದ್ದು ಮಾಡ್ತಿದೆ ಜಿಯೋ ಸಿಮ್. ಈ ಟ್ರೆಂಡ್ ಅಲ್ಲಿ ಸದ್ದು ಮಾಡ್ತಿದೆ ಜಿಯೋ ಸಿಮ್. ನಮ್ಮ ತುಕಾರಾಮ್ ಸರ್ ಅವರು ಬಳ್ಳಾರಿ ಜಿಲ್ಲೆಯ ಸಿಂಗಂ.
ಗೆಲುವು ಸಾಧಿಸಿರುವ ಕಾಂಗ್ರೆಸ್ ಅಭ್ಯರ್ಥಿ ಆದ ಇ ತುಕಾರಾಮ್ ಅವರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಕೂಡ್ಲಿಗಿ ಕ್ಷೇತ್ರದ doctor N T Srinivas sir ಹಾಗೂ ಜಿಲ್ಲಾ ಉಸ್ತುವಾರಿ ಬಿ ನಾಗೇಂದ್ರ ಸರ್ ಹಾಗೂ ಜಮೀರ್ ಅಹಮದ್ ಸರ್, ಇನ್ನು ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮವನ್ನು ಆಚರಿಸಿದರು. ಬಳ್ಳಾರಿ ಕಾಂಗ್ರೆಸ್ ಕಾರ್ಯಕರ್ತರು ಕವನಗಳ ಮೂಲಕ ತುಕಾರಾಮ್ ಸರ್ ಅವರನ್ನು ಬಳ್ಳಾರಿಗೆ ಸ್ವಾಗತವನ್ನು ಕೋರಿದ್ದಾರೆ. ವರದಿ ಗುರುರಾಜ್ ಎಲ್, ಬಳ್ಳಾರಿ.
ಓದಿದ್ದೀರಿ ನೀವೆಲ್ಲ B A, B S C, B Com. ಓದಿದ್ದೀರಿ ನೀವೆಲ್ಲ B A, B S C, B Com. ನಮ್ಮ ತುಕಾರಾಮ್ ಸಾರಿಗೆ, ಬಳ್ಳಾರಿ ಜಿಲ್ಲೆ ಎಂಪಿಗೆ welcome, welcome, welcome.